ಇಳಕಲ್ ನಗರದಲ್ಲಿ ಉಪಚುನಾವಣೆ ಕೈ ಅಭ್ಯರ್ಥಿ ಪರ ವೀಣಾ ಕಾಶಪ್ಪನವರ್ ಎಂಟ್ರಿ. ಕೈ ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರಕ್ಕೆ ಎಂಟ್ರಿ ಕೊಟ್ಟ ವೀಣಾ ಕಾಶಪ್ಪನವರ್. ವೀಣಾ ಕಾಶಪ್ಪನವರ ಎಂಟ್ರಿಯಿಂದ ಕೈ ಅಭ್ಯರ್ಥಿ ರತ್ನ ತಳವಾರ್ ಮುಖದಲ್ಲಿ ಮಂದಹಾಸ. ಹೌದು, ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ವೀಣಾ ವಿಜಯಾನಂದ ಕಾಶಪ್ಪನವರವರು ಇಂದು ಇಳಕಲ್ ನಗರದಲ್ಲಿ ವಾರ್ಡ್ ನಂಬರ್ 19ರಲ್ಲಿ ಕೈ ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರ ನಡೆಸಿದರು. ವೀಣಾ ಕಾಶಪ್ಪನವರು ಅಭ್ಯರ್ಥಿ ಪರ ಪ್ರಚಾರಕ್ಕೆ ಬಂದರೆ ಸಾಕು, ಅಭ್ಯರ್ಥಿ 90% ಗೆಲ್ಲೋದು ಗ್ಯಾರಂಟಿ. ಅದರಂತೆ ಇಂದು ನವೆಂಬರ್ 18ರಂದು ಇಳಕಲ್ ನಗರದ ವಾರ್ಡ್ ನಂಬರ್ 19ರಲ್ಲಿ ವೀಣಾ ಕಾಶಪ್ಪನವರವರು ಅಭ್ಯರ್ಥಿ ಪರ ಮನೆ ಮನೆಗೆ ತೆರಳಿ ಪ್ರಚಾರ ನಡೆಸಿದರು. ಈ ಪ್ರಚಾರದ ಸಂದರ್ಭದಲ್ಲಿ ಸಾಕಷ್ಟು ಮಹಿಳೆಯರು ಅವರ ಜೊತೆ ಪ್ರಚಾರಕ್ಕೆ ಬಂದಿದ್ದು ಕಂಡು ಬಂದಿದ್ದು ವಿಶೇಷವಾಗಿತ್ತು. ಅದಕ್ಕೋಸ್ಕರನೇ ಅಭ್ಯರ್ಥಿ ಮುಖದಲ್ಲಿ ಮಂದಹಾಸ ಬೀರಿದ್ದಂತೂ ಸುಳ್ಳಲ್ಲ. ಚುನಾವಣಾ ಪ್ರಚಾರ ನಡೆಸಿದ ನಂತರ ವೀಣಾ ವಿಜಯಾನಂದ್ ಕಾಶಪ್ಪನವರು ಮಾತನಾಡಿ, ನಮ್ಮ ಅಭ್ಯರ್ಥಿ ಪರ ಮತ ನೀಡಿ ಗೆಲ್ಲಿಸಿ ಎಂದು ಅಭ್ಯರ್ಥಿ ಪರ ಮತದಾರರಿಗೆ ಮನವಿ ಮಾಡಿದರು. ಅಭ್ಯರ್ಥಿ ಗೆದ್ದ ನಂತರ ವಾರ್ಡಿನ ಜನಗಳಿಗೆ ಏನು ಮಾಡಬೇಕೆಂದು ಅಭ್ಯರ್ಥಿಗೆ ಕಿವಿ ಮಾತು ಹೇಳಿದ್ದು ಏನು ಅಂತ ನೀವೇ ನೋಡಿ ವೀಕ್ಷಕರ.
ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು 19ನೇ ವಾರ್ಡಿನ ಏನು ಉಪಚುನಾವಣೆಯಲ್ಲಿ ನಾವೆಲ್ಲರೂ ಮತ್ತೊಮ್ಮೆ ಇವತ್ತು ಕಾಂಗ್ರೆಸ್ ಜಯಭೇರಿ ಬರುತ್ತದೆ ಅಂತೇಳಿ ಮಾಧ್ಯಮದ ಮೂಲಕ ಹೇಳೋದಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಇದು ಕಾಂಗ್ರೆಸ್, ನಾನು ಸಾಕಷ್ಟು ಮನೆಗಳಿಗೆ ಹೋದಾಗ ನಮ್ಮ ಕಾಂಗ್ರೆಸ್ನ ಏನು 5 ಗ್ಯಾರಂಟಿಗಳನ್ನ ನಾವು ನೀಡಿದ್ವಿ ನಮ್ಮ ವಿಧಾನಸಭಾ ಚುನಾವಣೆ ವೇಳೆಯಲ್ಲಿ, ಎಲ್ಲವೂ ಕೂಡ ಅನುಷ್ಠಾನಗೊಂಡಿದೆ. ಎಲ್ಲರೂ ಸಾಕಷ್ಟು ಒಂದು ಖುಷಿಯಾದ ರೀತಿಯಲ್ಲಿ ಹೆಣ್ಮಕ್ಳು ಇವತ್ತು ವ್ಯಕ್ತವನ್ನ ಪಡಿಸಿದ್ದಾರೆ. ಹಲವಾರು ಒಂದು ಸಮಸ್ಯೆಗಳನ್ನ ಕೂಡ ನಮಗೆ ತಿಳಿಸಿದ್ದಾರೆ. ಶಾಸಕರು ಮೊದಲನೇ ಆದ್ಯತೆಯನ್ನ ಇವತ್ತು ಎಲ್ಲರಿಗೂ ಸೂರನ್ನ ಕಲ್ಪಿಸ್ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತಮ್ಮ ಮೊದಲನೇ ಏನು ಪ್ರಮಾಣ ವಚನ ಶಾಸಕರಾಗಿ ತಗೊಂಡ ತಕ್ಷಣ ಅವ್ರು ನಿರ್ಧಾರ ಮಾಡಿದಂಥದ್ದು ಇಳಕಲ್ ಇವತ್ತು ಗುಡಿಸಲು ಮುಕ್ತ ನಗರ ಆಗ್ಬೇಕು, ಎಲ್ಲರಿಗೂ ಸೂರು ಕಲ್ಪಿಸ್ಬೇಕು ಅನ್ನುವಂತ ಆದ್ಯತೆಯನ್ನ ಮಾನ್ಯ ಶಾಸಕರಾದಂತ ನನ್ನ ಪತಿಯವರು ವಿಜಯಾನಂದ ಕಾಶಪ್ಪನವರು ತೀರ್ಮಾನ ಮಾಡಿದ್ದಾರೆ. ಹಲವಾರು ಇಲ್ಲಿ ವಾರ್ಡ್ನಲ್ಲಿ ಮನೆಗಳ ಅಗತ್ಯ ಇದೆ. ಖಂಡಿತವಾಗ್ಲೂ ಇವತ್ತು ನಗರಸಭೆ ಅಧ್ಯಕ್ಷ ಗಮನಕ್ಕೂ ಕೂಡ ಇದೆ. ಅದು ಎಲ್ಲರೂ ಒಳಗೊಂಡಂತೆ ಇವತ್ತು ಶಾಸಕರ ಪ್ರಯತ್ನದಿಂದ ಏನು ನಾವು ಇಂದಿನ ನಮ್ಮ ಅವಧಿಯಲ್ಲಿ ಹಲವಾರು ಮನೆಗಳನ್ನ ನಾವು ಕಲ್ಪಿಸ್ಬೇಕು ಅಂತೇಳಿ ಯೋಜನೆಯನ್ನ ಮಾಡಿದ್ವಿ. ಮತ್ತೊಮ್ಮೆ ಆ ಯೋಜನೆಯನ್ನ ಜಾರಿಗೆ ತರೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಇಳಕಲ್ ನಗರದಲ್ಲಿ ಸೂರನ್ನ ಕಲ್ಪಿಸ್ಕೊಡುವುದು ಮೊದಲನೇ ಆದ್ಯತೆಯನ್ನ ನೀಡ್ತೀವಿ ಅಂತ ಹೇಳ್ತಾ, ಉಪಚುನಾವಣೆಯಲ್ಲಿ ಸಾಕಷ್ಟು ನಮ್ಮ ಅದ ಇವತ್ತು ಕ್ಯಾಂಡಿಡೇಟ್ ಆದಂಥ ರತ್ನ ಅಮರೇಶ್ ತಳವಾರ್ ಅವರು ಕೂಡ ಸಂಚಾರವನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ಇಲ್ಲಿಯ ವಾರ್ಡ್ನ ಸ್ಥಿತಿಗತಿಗಳ ಬಗ್ಗೆ ಈಗಾಗಲೇ ಒಂದು ಪರಿಚಯ ಇರೋದ್ರಿಂದ ಮುಂದಿನ ದಿನಮಾನದಲ್ಲಿ ಅವ್ರ ಆಯ್ಕೆ ಆಗೋದು ಖಚಿತವಾಗಿ ಶತಸಿದ್ಧ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ ನಾನು. ಮೊದಲನೇದಾಗಿ ಅವ್ರ ಆಯ್ಕೆ ಆದ ನಂತರ ಅವರು ಕೂಡ ಇಲ್ಲಿ ಎಲ್ಲ ವಾರ್ಡ್ನ ಸದಸ್ಯರಿಗಾಗಿರ್ಬೋದು, ಇಲ್ಲಿರುವಂಥ ಎಲ್ಲ ನಮ್ಮ ವಾಸಿಗಳಿಗೆ, ನಿವಾಸಿಗಳಿಗೆ ಅವರು ಸೂರನ್ನಾಗಿರ್ಬೋದು, ಮೂಲಭೂತ ಸೌಕರ್ಯಗಳಾದಂಥ ರಸ್ತೆ, ಕುಡಿಯೋ ನೀರಾಗಿರ್ಬೋದು, ಲೈಟಿನ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿ ಬೇಕಾದಂಥ ಆದ್ಯತೆಗಳಿಗೆ, ಮೂಲಭೂತ ಸೌಕರ್ಯಗಳಿಗೆ ಮೊದಲನೇ ಆದ್ಯತೆಯನ್ನು ಅವರು ಕೂಡ ನೀಡ್ತಾರೆ ಅನ್ನುವಂಥದ್ದನ್ನು ನಾನು ಹೇಳ್ತಾ, ಎಲ್ಲರೂ ಕೂಡ ಇವತ್ತು ಬಡವರ ಪಕ್ಷ, ದೀನ ದಲಿತರ ಪಕ್ಷ, ಹಿಂದುಳಿದವರ ಪಕ್ಷ, ಎಲ್ಲ ಜಾತಿ ಜನಾಂಗ ವರ್ಗದವ್ರಿಗೂ ಇವತ್ತು ಸಮನಾಗಿ ಕಂಡಂಥ ಪಕ್ಷ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತೇಳಿ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಹೇಳ್ತಾ, ಇವತ್ತು ತಾವೆಲ್ಲರೂ ಯಾವ ರೀತಿ ನಮಗೆ ವಿಧಾನಸಭಾ ಚುನಾವಣೆಯಲ್ಲಿ ಆಶೀರ್ವಾದವನ್ನು ಮಾಡಿದ್ರಿ, ಕಳೆದ ನಗರಸಭೆಯಲ್ಲಿ ಆಶೀರ್ವಾದವನ್ನು ಮಾಡಿದ್ರಿ, ಅದೇ ರೀತಿ ಈ ಉಪಚುನಾವಣೆಯಲ್ಲೂ ಕೂಡ ಜನತೆ ಆಶೀರ್ವಾದ ಮಾಡ್ತಾರೆ. ಮತ್ತೊಮ್ಮೆ ಅಭಿವೃದ್ಧಿಗೋಸ್ಕರ ಜನತೆ, 19ನೇ ವಾರ್ಡ್ನ ಜನತೆ ಕೈ ಜೋಡಿಸ್ತಾರೆ ಎನ್ನುವಂಥದ್ದನ್ನು ನಮಗೆ ಪೂರ್ತಿಯಾದಂಥ ವಿಶ್ವಾಸ ಇದೆ. ಇಲ್ಲಿ ಬಂದಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಮಸ್ಕರಿಸುತ್ತಾ, ಎಲ್ಲ ನನ್ನ ಜೊತೆಗಿರುವಂಥ ನಗರಸಭೆ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ಲ ನಮ್ಮ ಹಿರಿಯರಿಗೂ ಕೂಡ ವಂದನೆಗಳನ್ನು ತಿಳಿಸಿ ಮತ್ತೊಮ್ಮೆ ನಾವೆಲ್ಲರೂ ನಮ್ಮ ನಡೆ ಅಭಿವೃದ್ಧಿಯ ಕಡೆ ಅಂತೇಳಿ ನಾನು ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಮೇಡಮ್, ಇಳಕಲ್ ನಗರ ಮೇಡಮ್, ತಾವು ಯಾವ ಕಡೆ ಚುನಾವಣೆ ಪ್ರಚಾರ ಜವಾಬ್ದಾರಿ ತಗೊಂಡಿರ್ತೀರಿ ಆ ಕಡೆ ಎಲ್ಲ ಗೆಲುವು ಮತ್ತು ಹೆಚ್ಚು ಮಹಿಳೆಯರು ನಿಮಗೆ ಸ್ಪಂದನೆ ಕೊಡ್ತಾ ಇದ್ದಾರೆ. ಮತ್ತು ಈ 19ನೇ ವಾರ್ಡ್ನಲ್ಲಿ ಅತಿ ಹೆಚ್ಚು ಸಂಖ್ಯೆ, ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಬಂದಾರೆ.
ಹೌದು,
ಏನ್ ಹೇಳಕ್ ಪಡ್ತೀರಿ ಮತ್ತು ಅಭ್ಯರ್ಥಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಖಂಡಿತವಾಗ್ಲೂ ಈಗಾಗಲೇ ನಾನು ನಗರಸಭೆ ಅಧ್ಯಕ್ಷರ ಗಮನಕ್ಕೂ ಕೂಡ ತೊಗೊಂಬಂದೆ. ಅವರು ನೂತನವಾಗಿ ಅಧ್ಯಕ್ಷ ಆಗಿರೋದ್ರಿಂದ ಅವರಿಗೆ ಸ್ವಲ್ಪ ಮಾಹಿತಿಯ ಕೊರತೆ ಇದೆ ಹಾಗೂ ಕೆಲಸದ ಅನುಭವ ಕಡಿಮೆ ಇರೋದ್ರಿಂದ, ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡಿರೋದ್ರಿಂದ ಯಾವ ರೀತಿ ಕೆಲಸವನ್ನ ಮಾಡಬೇಕು, ನಾವು ಯಾವ ರೀತಿ ಜನರ ಒಂದು ಕಷ್ಟಗಳಿಗೆ ಸ್ಪಂದಿಸಬೇಕು ಅನ್ನುವಂಥದ್ದನ್ನ ಕಿವಿ ಮಾತನ್ನ ನಾವು ದಾರಿ ಉದ್ದಕ್ಕೂ ಕಂಡಂಥ ಸಮಸ್ಯೆಗಳ ಬಗ್ಗೆ ಅವರಿಗೆ ಈಗಾಗಲೇ ನಾನು ಗಮನಕ್ಕೆ ತಂದಿದ್ದೀನಿ. ಇವತ್ತು ಶಾಸಕರು ಅಭಿವೃದ್ಧಿಯ ಕಡೆ ಕೆಲಸ ಮಾಡ್ತಿರೋದ್ರಿಂದ ಶಾಸಕರು ಕೂಡ ಮೊದಲನೇ ಆದ್ಯತೆ ಯಾರಿಗೆ ಸೂರನ್ನ ಕಲ್ಪಿಸ್ಬೇಕು ಅವ್ರಿಗೆ ಕೊಡುವ ನಿಟ್ಟಿನಲ್ಲಿ ಈಗಾಗಲೇ ಅವ್ರಿಗೆ ಗಮನಕ್ಕೆ ಸಾಕಷ್ಟಿದೆ. ಇವತ್ತು ನನ್ನ ಜೊತೆಗೆ ಇವತ್ತೇನು ನಮ್ಮ ಕ್ಯಾಂಡಿಡೇಟ್ ಆದಂಥ ರತ್ನ ಅವರು ಕೂಡ ನಮ್ಮ ಜೊತೆಗೆ ಒಂದು ಕ್ಯಾಂಪೇನಲ್ಲಿ ಪಾಲ್ಗೊಂಡಂಥ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಜಾಗೃತಿ ಇದೆ, ಅವ್ರಿಗೂ ಕೂಡ ಅರಿವಿದೆ. ಅವರಿಗೆ ನಾನು ಒಂದು ಕಿವಿ ಮಾತನ್ನ ಹೇಳ್ತೀನಿ, ನೀವು ಆಯ್ಕೆ ಆದ ಬಂದ ನಂತರ ಮೊದಲನೇ ಆದ್ಯತೆ ಸೂರನ್ನ ಕಲ್ಪಿಸ್ಕೊಡೋದ್ರ ಜೊತೆಗೆ ಹಲವಾರು ಕಡೆ ರಸ್ತೆ ಆಗ್ಬೇಕಾಗಿದೆ, ಚರಂಡಿ ಆಗ್ಬೇಕಾಗಿದೆ, ಅದಕ್ಕೆ ನೀವು ಆದ್ಯತೆಯನ್ನ ನೀಡಬೇಕು ಅಂತೇಳಿ ನಮ್ಮ ಕ್ಯಾಂಡಿಡೇಟ್ಗೆ ನಾನು ಹೇಳ್ತಾ, ಜೊತೆಗೆ ಇವತ್ತು ತಾವು ಈಗಾಗಲೇ ಹೇಳಿದ್ರಿ ಹಲವಾರು ಕಡೆ ನಾನು ಹೋದ ಕಡೆ ಎಲ್ಲ ಮಹಿಳೆಯರು ಇರ್ತಾರೆ ಅಂತ. ಮಹಿಳೆಯ ಶಕ್ತಿ ದೇಶದ ಶಕ್ತಿ ಅಂತ ಹೇಳ್ತೀವಿ ನಾವು, 50% ಅಂತ ಹೇಳ್ತೀವಿ. ಆದರೆ ಇವತ್ತು ಇನ್ನ ಹಲವಾರು ನಾಯಕಿಯರು ಹೊರ ಹೊಮ್ಮಬೇಕಾಗಿದೆ. ಜೊತೆಗೆ ರಾಜಕೀಯವಾಗಿ ಹಾಗೂ ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಇನ್ನ ಮುಂದೆ ಹೆಜ್ಜೆ ಇಡಬೇಕಾಗಿದೆ. ನಾವು ಒಂದು ಅವ್ರಿಗೆ ಧೈರ್ಯ ತುಂಬಿದ್ರೆ ಅವ್ರು ನಮ್ಮ ಜೊತೆಗೆ ನಡೆಯೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಇಲ್ಲಿರುವಂಥ ಎಲ್ಲ ಹೆಣ್ಮಕ್ಳು, ನನ್ನ ಶಕ್ತಿ ಹೆಣ್ಮಕ್ಳು. ಇವತ್ತೇನಾದ್ರೂ ನಾನು ವೀಣಾ ಕಾಶಪ್ಪನವ್ರು ಅಂತೇಳಿ ಇಡೀ ರಾಜ್ಯ ಹಾಗೂ ಅಂತಾರಾಜ್ಯದಲ್ಲಿ ಗುರುತಿಸ್ಕೊಂಡಿದ್ದೀನಿ ಅಂತಂದ್ರೆ ಇವತ್ತು ಅವರೆಲ್ಲರೂ ಶಕ್ತಿ ತುಂಬಿದ ಕಾರಣ ಒಬ್ಬ ಮಹಿಳಾ ನಾಯಕಿಯಾಗಿ ನಾನು ಹೊರಹೊಮ್ಮಿದ್ದೀನಿ. ಅವರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸೋದಕ್ಕೆ ಬಯಸ್ತೀನಿ. ಸಾಕಷ್ಟು ಜನ ಇದೇ ವಾರ್ಡ್ನವರೇ ಇವತ್ತು ನಮ್ಮ ಜೊತೆಗೆ ಕ್ಯಾಂಪೇನ್ ಅಲ್ಲಿ ಇರೋದ್ರಿಂದ ಎಲ್ಲದೂ ಪೂರಕವಾದಂಥ ವಾತಾವರಣ ಇವತ್ತು ಕಾಂಗ್ರೆಸ್ ಪರವಾಗಿದೆ ಅಂತೇಳಿ ನಾನು ನನ್ನ ಅಪೇಕ್ಷೆನ ವ್ಯಕ್ತಪಡಿಸ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ ಸಿವಿಜಿ ಸುದ್ದಿಯನ್ನೇ ಫಾಲೋ ಮಾಡಿ. ನಮಸ್ಕಾರ.
ಎರಡನೇ ಬಟನ್
ಕೊಡ್ಬೇಡ ನೀನು, ನಾನು ಕೊಡ್ತಾರಲ್ಲ.
ಎರಡನೇ ಬಟನ್ ನೋಡ್ರಿ ಹಸ್ತಕ್ಕೆ.